ಲೆಕ್ಕ ಹಾಕ್ಬೋದು, ಲೆಕ್ಕ ಹಾಕಿ ಹೇಳ್ತೇನೆ.
ಅಪ್ರಾಕ್ಸಿಮೇಟ್ಲಿ ಒಂದು
2 ಲಕ್ಷ ಸರ್.
ಒಂದು
22 lakhs 27 ಅಂತ.
ಅಲ್ಲ, 22 ಲಕ್ಷನೇ ಎಕ್ಸ್ಟೆಂಟ್ ಎಷ್ಟಿರ್ಬೋದು ಅಂತ ತೆಗೆಸ್ಬೋದು.
ಎಕ್ಸ್ಟೆಂಟ್ ಎಷ್ಟು? 2 ಲಕ್ಷ ತೆಗಿಸ್ತೀವಿ ಸರ್.
ಒಂದು ಸರ್ವೆ ನಂಬರು ನೀವು ಸರಾಸರಿ ಒಂದು 7-8 ಎಕರೆ 10 ಎಕರೆ ಅಂತ ಇಟ್ಕೊಂಡ್ರು ಕೂಡ ಇದು 1 ಕೋಟಿ ಮೇಲೆ ಅಂತೂ ಇದೆ, 1 ಕೋಟಿ ಮೇಲೆ ಅಂತೂ ಇರುತ್ತೆ ಎಕರೆ, 1 ಕೋಟಿ ಎಕರೆ ಮೇಲಂತೂ ಇರುತ್ತೆ.
1 ಕೋಟಿ ಎಕರೆನಾ? This is huge, sir.
ಹೌದು, ಅಲ್ಲ ಇದೆ. ನೀವು ಈಗ ಸಾಗುವಳಿನೂ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಸಾಗುವಳಿಗೆ ತಕ್ಕಾಗಿ ನಿಮ್ದೇ ಸಪರೇಟ್ RTC ಆಗಿಲ್ಲ, ಸ್ಕೆಚ್ ಆಗಿಲ್ಲ, ನಿಮ್ದು ಸರ್ವೆ ಆಗಿಲ್ಲ ಅಷ್ಟೇ. ಇವಾಗ ನಿಮ್ಮೂರಲ್ಲಿ ಸರ್ವೆ ನಂಬರ್ 22 ನೀವು ಇದ್ದೀರಾ, ಇನ್ನೊಬ್ರು ಯಾರೋ ತಿಮ್ಮಣ್ಣ ಅನ್ನೋರಿದ್ದಾರೆ, ಇನ್ನೊಬ್ರು ಯಾರೋ ನಾರಾಯಣ ಸ್ವಾಮಿ ಅನ್ನೋರಿದ್ದಾರೆ, ಮೂವಾರ್ದು ನಿಮ್ಗೆ RTC ಇದೆ, ಆದ್ರೆ ನಿಮ್ಮ ಸಾಗುವಳಿಗೆ ತಕ್ಕ ಹಾಗೆ ನಿಮ್ಗೆ ಸರ್ವೆ ಆಗಿಲ್ಲ, ನಿಮ್ದೇ ಸಪರೇಟ್ ಇಸ್ಸ ಆಗಿಲ್ಲ, ಹಂಗೆ ಇದೆ.
ಮತ್ತೆ ಅದನ್ನ ಖಾಸಗಿ ಅಂತ ಹೆಂಗೆ ನೀವು ಬೈಫರ್ಕೇಟ್ ಮಾಡ್ತಿದ್ದೀರಾ?
ಬಟ್ ಖಾಸಗಿನೇ ಅದು.
ಅಲ್ಲ, ಹೇಗೆ ಬೈಫರ್ಕೇಟ್ ಮಾಡಿ?
ನಮ್ಗೆ ನಮ್ಮ ಹತ್ರ ಇದೆ ಡೇಟಾ, ಗೌರ್ಮೆಂಟ್ ನಂಬರ್ ಯಾವುದು, ಖಾಸಗಿ ನಂಬರ್ ಯಾವುದು ಪಕ್ಕ ಇದೆ ನನ್ನ ಹತ್ರ ಡೇಟಾ.
Sir,
ಆ ಡೇಟಾದಲ್ಲಿ
ಅಲ್ಲ, it's a multiple ownership ಅಷ್ಟೇ ಅದು.
ಹೌದು,
ಖಾಸಗಿ ಸರ್ವೆ ನಂಬರ್ ಅಂತ ಹೆಂಗ್ ಹೇಳ್ತೀರಾ ಅದನ್ನ?
ಅದು ಸಪರೇಟ್.
ಓನರ್ಶಿಪ್ ಅಷ್ಟೇ.
ನನ್ಗೆ ಗೌರ್ಮೆಂಟ್ ಸರ್ವೆ ನಂಬರ್ ನನ್ನ ಹತ್ರ ಇದೆ. ಗೌರ್ಮೆಂಟ್ ಸರ್ವೆ ನಂಬರ್ ಅಲ್ಲಿದ್ರೆ ಅದು ದರಖಾಸ್ತು ಪೋಡಿಗೆ ಬರುತ್ತೆ, ಅದೇ ವ್ಯತ್ಯಾಸ. ಖಾಸಗಿ ಸರ್ವೆ ನಂಬರ್ ಅಲ್ಲಿದ್ರೆ ಅದು ಮಾಮೂಲಿ ಪೋಡಿಗೆ ಬರುತ್ತೆ, ಗೌರ್ಮೆಂಟ್ ಅಲ್ಲಿದ್ರೆ ಅದು ಪೋಡಿ ದುರಸ್ತಿ ಅಂತೀವಿ ಅಥವಾ ದರಖಾಸ್ತು ಪೋಡಿ ಅಂತೀವಿ. ಸೊ ಅದನ್ನು ಮಾಡ್ತಾ ಇದ್ದೇವೆ. ಆಗ್ಲೇ ನಾನು ಅದೇ ಮಾತಾಡ್ದೆ ಜಾಸ್ತಿ, ಇದನ್ನು ಮಾಡ್ತಾ ಇದ್ದೇವೆ ಅಂತ.
ಮೊದಲನೇ ಹಂತದಲ್ಲಿ 1 to 5 ಮತ್ತು ಇದನ್ನ ದಾಖಲೆಗಳಿರೋ ಮಾತ್ರ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ.
ಹೌದು
ಬಹಳ ಜನ ಪೊಸಿಷನ್ ಅಲ್ಲಿ ಇರ್ತಾರೆ, ಯಾವುದೂ ದಾಖಲೆ ಇರಲ್ಲ, ತಲೆತಲಾಂತರದಿಂದ ಹೊಡ್ಕೊಂಡ್ ಬಂದಿರ್ತಾರೆ. ಅವರಿಗೆ ಯಾವಾಗಾದ್ರೂ ನ್ಯಾಯ ಸಿಗಂಗಾಗುತ್ತೆ.
ನೋಡಿ, ಈಗ ಫಸ್ಟು ಯಾರ್ದು ಪಕ್ಕ ಇದ್ದಾರೆ ಅವ್ರಿಗಾದ್ರೂ ನಾವು ನಿರ್ವಹಣ ಕೊಡಬೇಕು. ಅವ್ರಿಗಂತೂ ನಾವು ಇಲ್ಲಿವರೆಗೂ ತ್ರಿಶಂಕುವಲ್ಲಿ ಇಟ್ಟಿರೋದು ನಮ್ ತಪ್ಪು. ಬೇರೆಯವ್ರದ್ದು ಆಗುತ್ತಾ ಬಿಡುತ್ತಾ ವಿಚಾರ ಮಾಡೋಣ, ಬಟ್ ಎಲ್ಲಾ ಹಕ್ಕು ಪಡ್ಕೊಂಡಿರೋರ್ಗೆ ಅವರ ಹಕ್ಕನ್ನ ನಾವು ದಬಾವಣೆ ಮಾಡ್ತಾ ಇಲ್ವಾ? ಸೊ ಹಾಗಾಗಿ ಫಸ್ಟ್ ಫೇಸ್ ಅಲ್ಲಿ ಪಕ್ಕಾ ರೆಕಾರ್ಡ್ಸ್ ಇರೋದನ್ನ ಮಾಡ್ಬಿಡ್ತೇವೆ, ಸಿಂಪ್ಲಿಫೈ ಮಾಡಿ. ಸೆಕೆಂಡ್ ಫೇಸ್ ಅಲ್ಲಿ ಕನಿಷ್ಠ ರೆಕಾರ್ಡ್ಸ್ ಇರುವಂತಹದ್ದು ಅದನ್ನ ಮಾಡ್ತೇವೆ. ಮೂರನೇ ಫೇಸ್ ಅಲ್ಲಿ ಉಳಿದವ್ರದ್ದು ಆವಾಗ ವಿಚಾರ ಮಾಡ್ತೇವೆ.
ಸರ್, ಇದು ವಿ ಅವರು ಪ್ರತಿಭಟನೆ
ಯಾಕಂದ್ರೆ ಇವ್ರದ್ದು ಮೂರನೇದೂ ನಾನು ಬಗೆಹರಿಸ್ಬೇಕು ಅಂದ್ರೆ ಯಾರ್ದು ಬಗೆಹರಿಯಲ್ಲ.
sir, will it not affect your e-Swattu?
ಇಲ್ಲ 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 ಇಲ್ಲ.
This is different and that is different.
Yeah, that's different. They are different.
sir, ಇದು ವಿ ಅವರು ಪ್ರತಿಭಟನೆ ಮಾಡ್ತಾ ಇದಾರಲ್ಲ ಸರ್, ಕೆಲಸನ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಎಲ್ಲ ಮೊಬೈಲ್ ಆಪಲ್ಲೇ ಮಾಡಬೇಕು ಅಂತ ಕೆಲಸನೂ ಕೂಡ ಸ್ಥಗಿತ ಮಾಡಿದ್ದಾರೆ.
ಹೌದು, VAಗಳು ನಿನ್ನೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅವ್ರದ್ದು ಕೆಲವು ಸಮಸ್ಯೆಗಳು ಇದ್ದಾವೆ. ಉದಾಹರಣೆಗೆ ನಮ್ಮ ಇಲಾಖೆಯಲ್ಲಿ ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಹಾಗೂ ಎಲ್ಲ ಈಗ ಆ್ಯಪ್ ಮುಖಾಂತರ ಮಾಡೋದ್ರಿಂದ ಫೀಲ್ಡ್ಗೆ ಹೋಗೇ ಮಾಡಬೇಕಾಗತ್ತೆ.
ಕಚೇರಿಯಲ್ಲಿ ಕೂತು ಮಾಡೋದಕ್ಕಾಗುವುದಿಲ್ಲ. ಯಾಕಂದ್ರೆ ನಮ್ಮ ಎಲ್ಲ ಆ್ಯಪ್ಗಳು ಕೂಡ ಅವು GIS GPS enabled ಇರೋದ್ರಿಂದ ಫೀಲ್ಡ್ಗೆ ಹೋಗಿನೇ ಮಾಡಬೇಕಾಗತ್ತೆ. ಇದರಿಂದ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಆ VAಗಳದ್ದು ಏನಿದೆ, ಕೆಲವು ನಮಗೆ ರಜಾ ದಿನಾನೂ ಕೂಡ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ನಾನು DCಗಳಿಗೆ ಹೇಳಿದ್ದೇನೆ. ಹೋದ್ ಬಾರಿ ನಾವು ಈ ಪ್ರಕೃತಿ ವಿಕೋಪದಲ್ಲಿ ಪರಿಹಾರ ಕೊಡಬೇಕಾದ್ರೆ ನಮ್ಮ ಫ್ರೂಟ್ಸ್ ಡೇಟಾಬೇಸ್ ಅನ್ನ ಅಪ್ಡೇಟ್ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲೂ ಕೂಡ 1.5 ತಿಂಗಳು ಬಹಳ ನಾವು ಎಲ್ಲ ಇಡೀ ಇಲಾಖೆ ಒಬ್ಬೊಬ್ಬರು ಕೂಡ ಫೀಲ್ಡ್ಗೆ ಹೋಗಿ ಕೆಲಸ ಮಾಡಿದ್ದಾರೆ. ಅದಾದ್ಮೇಲೆ ನಾವು ಆಧಾರ್ ಸೀಡಿಂಗ್ ಅನ್ನ ಮಾಡಿದ್ದೇವೆ. ಆ ಟೈಮಲ್ಲೂ ಕೂಡ ವಿಲೇಜ್ ಅಕೌಂಟೆಂಟ್ಗಳ ಮೇಲೆ ಹೆಚ್ಚಿನ ಕೆಲಸದ ಒತ್ತಡ ಇದ್ದಿದ್ದು ನಿಜ. ಅದರ ಜೊತೆಗೆ ಎಲ್ಲಾ ಸರ್ಕಾರಿ ಜಮೀನುಗಳ ಸರ್ವೆ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದೇವೆ. ಸೊ ಇವೆಲ್ಲ ಅದು ಆ ಬಹುತೇಕ ಅವೆಲ್ಲ ಏನು ಡ್ರೈವ್ ಮೋಡಲ್ಲಿ ಅಭಿಯಾನದ ಮಾದರಿಯಲ್ಲಿ ಮಾಡಿದ್ದೇವೆ. ಅವೆಲ್ಲ ಈಗ ಆಲ್ಮೋಸ್ಟ್ 80% ಕೆಲಸ ಮುಗಿದಿದೆ. ಸೊ ಹಾಗಾಗಿ ಇನ್ಮೇಲೆ ತೀರಾ ಅನಿವಾರ್ಯ ಇದ್ದಾಗ ಮಾತ್ರ ಅವ್ರನ್ನ ರಜಾ ದಿನ ಕೆಲಸಕ್ಕೆ ಉಪಯೋಗಿಸ್ಕೋಬೇಕು, ಇಲ್ಲ ಅಂದ್ರೆ ರಜಾ ದಿನ ಕೆಲಸಕ್ಕೆ ಉಪಯೋಗಿಸಬಾರ್ದು ಅಂತ ನಾನಿವತ್ತು DCಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಮತ್ತೆ ಅವ್ರಿಗೆ ಕೆಲವು ಮೊಬೈಲಲ್ಲಿ ಮಾಡಬೇಕಾಗಿರೋದ್ರಿಂದ ನಮಗೆ ಲ್ಯಾಪ್ಟಾಪ್ ಕೊಡಬೇಕು ಅನ್ನುವಂತ ಒಂದು ಬೇಡಿಕೆನೂ ಕೂಡ ಇದೆ. ಅದು ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಒಪ್ಪಿದ್ದಾರೆ. ಸೊ ಈ ವರ್ಷದಲ್ಲಿ ಅಟ್ಲೀಸ್ಟ್ ನಮ್ಮ VAಗಳು ಏನಿದ್ದಾರೆ, ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, 50% VAಗಳಿಗಾದ್ರೂ ನೀವು ಲ್ಯಾಪ್ಟಾಪ್ ಅನ್ನ ಈ ವರ್ಷ ಕೊಡ್ಲೇಬೇಕು ಅಂತ. ನಮ್ಮ ಹತ್ರ ಈಗ ವರ್ಕಿಂಗ್ ಹ್ಯಾಂಡ್ಸ್ ಒಂದು ಫೀಲ್ಡ್ VAಗಳು ಅಂದ್ರೆ ಒಂದು 8,000 ಇದ್ದಾರೆ. 7,500ರಿಂದ 8,000 ಫೀಲ್ಡ್ ಅಲ್ಲಿರೋರು, ಆಫೀಸಲ್ಲಿರೋರು ಬಿಟ್ಟು 7,500 ಫೀಲ್ಡ್ ಅಲ್ಲಿ ಇದ್ದಾರೆ. ಅದರಲ್ಲಿ 50%ಗಾದ್ರೂ ಈ ವರ್ಷನೇ ಕೊಡಬೇಕು, ಇನ್ 50% ನೆಕ್ಸ್ಟ್ ಇಯರ್ ಎಲ್ಲರಿಗೂ ಲ್ಯಾಪ್ಟಾಪ್ ಕೊಡಬೇಕು ಅಂತ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಅವ್ರದ್ದು ಏನ್ ಸಮಸ್ಯೆಗಳಿದೆ ಖಂಡಿತ ನಾವು ಅವರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಸಮಸ್ಯೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಪರಿಹಾರ ಮಾಡ್ತಕ್ಕಂಥ ಎಲ್ಲ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಅವರಿಗೆ ಕರೆ ಕೊಟ್ಟಿದ್ದೇನೆ, ನೀವು ಸೋಮವಾರ ಬನ್ನಿ, ಕೂತ್ಕೊಂಡು ಮಾತಾಡೋಣ, ಏನೇ ಸಮಸ್ಯೆ ಇದ್ರೂ ಪರಿಹರಿಸ್ಕೊಳ್ಳೋಣ ಅಂತ. ಆದ್ರೆ ನಾನು ಅವರಿಗೆ ಈಗಲೂ ಮನವಿ ಮಾಡ್ತಾ ಇದ್ದೇನೆ, ಹಿಂದೆನೂ ಮಾಡಿದ್ದೇನೆ, ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಅನ್ನೋದು ನಾವು ಕಾರಣ ಆಗಬಾರ್ದು. ಯಾಕೆ ಅಂದ್ರೆ ಸರ್ಕಾರದಲ್ಲಿ ನಾನು ಮಂತ್ರಿ ಆಗಿರ್ಬೋದು, ಜನಪ್ರತಿನಿಧಿ ಇರ್ಬೋದು, ಅವ್ರ ಅಧಿಕಾರಿಗಳಿರ್ಬೋದು, ನಾವಿರೋದೇ ಕೆಲಸ ಮಾಡೋದಕ್ಕೆ. ಹೆಚ್ಚಿಗೆ ಕೆಲಸ ಇದೆ ಅಂದ್ರೆ ಹೆಚ್ಚು ಕೆಲಸ ಮಾಡೋದು ನಾವು ಜನಕ್ಕೆ ಕೊಡ್ತಕ್ಕಂಥ ಸೇವೆ ಅಂತ ನಾವು ತಿಳ್ಕೊಳ್ಬೇಕು.